ಎಲ್ರಿಗೂ ಜೈ ಭೀಮ್. ಬೆಳಗಾಮಲ್ಲಿ ಕಂಡಕ್ಟರ್ನ ಹೊಡೆದಿದ್ದಾರೆ ಅಂತೇಳಿ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು ಅಲ್ಲಿ ಹೋಗ್ಬಿಟ್ಟು ಮಾತಾಡಿ ಆ ಕಂಡಕ್ಟರ್ಗೆ ಏನಾಗಿದೆ ಅಂದ್ಬಿಟ್ಟು ಕಷ್ಟ ಸುಖವನ್ನು ವಿಚಾರಿಸ್ಕೊಂಡು ಬಂದಿದ್ದಾರೆ. ಆದರೆ ಅರಸೀಕೆರೆಯಲ್ಲಿ ಐದು ಜನ ಪೌರ ಕಾರ್ಮಿಕರನ್ನು ನಾಗರಿಕರು ಹೊಡೆದ್ರು ಕೂಡ ಯಾವುದೇ ಒಬ್ಬ ಆ, ಸಚಿವರಾಗಿರ್ಬೋದು, ಎಮ್ ಎಲ್ ಎ ಆಗಿರ್ಬೋದು, ಯಾರೂ ಹೋಗಿ ಅಲ್ಲಿ ಮಾತಾಡಿಸಿಲ್ಲ. ಆದರೆ ಪೌರ ಕಾರ್ಮಿಕರಂದರೆ ಬೇಕಾಬಿಟ್ಟಿ ಆ ಥರ ನಿಮ್ಗೆ ಅನಿಸ್ತಾ ಇದೆ. ಐದು ಜನ ಪೌರ ಕಾರ್ಮಿಕರನ್ನು ನಾಗರಿಕರು ಹೊಡೆದ್ರ ಮೇಲೆ ಅವರ ಸ್ಥಿತಿ ಯಾವ ಥರ ಇದೆ, ಚಿಂತಾಜನಕ ಇದ್ದಾರೆ, ಅವರು ಖಿನ್ನತೆಗೊಳಗಾಗಿದ್ದಾರೆ, ಅವ್ರ ಕಷ್ಟ ಏನಂತೇಳಿ ರಹೀಮ್ ಖಾನ್ ಯಾನು ಪೌರಾಡಳಿತ ಸಚಿವರಾದಂಥ ರಹೀಮ್ ಖಾನ್ ಅವರು ಹೋಗಿ ಮಾತಾಡಬೇಕಾಯ್ತು. ರಹೀಮ್ ಖಾನ್ ಯಾವಾಗಲೂ ಬೆಂಗಳೂರಲ್ಲಿದ್ದರೆ ಅರಸೀಕೆರೆಯಲ್ಲಿ ಆಗುವಂಥ ಕಷ್ಟ ಹೆಂಗೆ ಗೊತ್ತಾಗುತ್ತೆ ಅವ್ರಿಗೆ? ಅವ್ರಿಗೆ ಸಚಿವ ಸ್ಥಾನ ಕೊಟ್ಟಿರೋದೇ ಪೌರ ಕಾರ್ಮಿಕರನ್ನು, ನಗರಸಭೆಗಳನ್ನು, ಪುರಸಭೆಗಳನ್ನು ಅಲ್ಲಿ ಏನು ಅಭಿವೃದ್ಧಿ ಆಗ್ತಾಯಿದೆ, ಏನು ಕಷ್ಟ ಆಗ್ತಾಯಿದೆ ನೋಡೋವಂಥ ಕೆಲಸ. ಆದರೆ ಆ ರಹೀಮ್ ಖಾನ್ ಅವರು ಬಿರಿಯಾನಿ ತಿನ್ಕೊಂಡು ಇಲ್ಲಿ ಇರಾ ಆರಾಮಾಗಿದ್ದರೆ ಬೆಂಗಳೂರಲ್ಲಿ ಅಲ್ಲಿ ಕಷ್ಟ ಯಾರು ನೋಡ್ತಾರೆ? ಸಚಿವ ಸ್ಥಾನ ತೊಗೊಂಡ್ಮೇಲೆ ಎಲ್ಲ ಜವಾಬ್ದಾರಿ ವಹಿಸ್ಕೋಬೇಕು. ಐದು ಜನ ಪೌರ ಕಾರ್ಮಿಕರನ್ನ ಹೊಡೆದವ್ರೆ, ಅವರು ಅಡ್ಮಿಟ್ ಆಗಿದ್ದಾರೆ. ಕಾರ್ಮಿಕರ ಸಚಿವರೋಗಿಲ್ಲ, ನಗರ ಸ ಪೌರಾಡಳಿತ ಸಚಿವರೋಗಿಲ್ಲ, ಹೋಮ್ ಮಿನಿಸ್ಟರ್ ಹೋಗಿಲ್ಲ, ಅಲ್ಲಿರುವಂಥ ಸ್ಥಳೀಯಲ್ಲಿರುವಂಥ ಎಮ್ ಎಲ್ ಎ ಹೋಗಿಲ್ಲ. ಆ ಎಮ್ ಎಲ್ ಎಗೆ ಸಚಿವ ಸ್ಥಾನ ಬೇಕಂತೇಳಿ ಬೆಂಗಳೂರಿಗೆ ಓಡಾಡ್ತಾ ಇದ್ದಾನೆ ಅಯ್ಯಪ್ಪ.